ಶಿವರೂಪಾಯ ಅಶ್ವತ್ಥಾಯ ನಮೋ ನಮಃ. ಅಶ್ವತ್ಥನಾರಾಯಣ ಸ್ವಾಮಿ ಮಹಾಮಂದಾರಕ್ಕೆ ತೆಗೆದುಕೊಂಡು ಕೈಲಿ ಅಕ್ಷತೆ ಹಿಡ್ಕೊಂಡು ಅಶ್ವತ್ಥಾಯ ವಿದ್ಮಹೇ ದೋಷಗಳಿದ್ರೆ ಅದೆಲ್ಲ ಪರಿಹಾರವಾಗಿ ನಮಗೂ ನಮ್ಮ ಕುಟುಂಬಕ್ಕೆ ಶಂಖಪಾಲಂ ಧೃತರಾಷ್ಟ್ರಂ ತಕ್ಷಕಂ ಕಾಲಿಯಂ ತದಾ ಸ್ವಾಮಿ ಸಮರ್ಥ ಸನ್ನಿಧಾನಕ್ಕೆ ಅಕ್ಷತೆ ಬರೋದಿಲ್ಲ. ಆ ತಟ್ಟೆಯಲ್ಲಿ ಹಾಕಿದ್ರೆ ನಾವು ಇಲ್ಲಿ ಸ್ವಾಮಿಯ ಸನ್ನಿಧಾನಕ್ಕೆ. ಶಿವರೂಪಾಯ ಅಶ್ವತ್ಥಾಯ ನಮೋ ನಮಃ. ಅಶ್ವತ್ಥ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ.
Soraba ಕ್ಷೇತ್ರದ ಶ್ರೀ ಆದಿ ಅಶ್ವಥ್ ನಾಗ ಸನ್ನಿಧಿಯಲ್ಲಿ ಅದ್ದೂರಿ depotsava ಕಾರ್ಯಕ್ರಮ. Soraba ಕ್ಷೇತ್ರದ ಶ್ರೀ ಆದಿ ಅಶ್ವಥ್ ನಾಗ ಸನ್ನಿಧಿಯಲ್ಲಿ ಅದ್ದೂರಿ depotsava ಕಾರ್ಯಕ್ರಮ ಜರುಗಿದೆ. ಕಳೆದ ಹತ್ತು ವರ್ಷಗಳಿಂದ soraba ರಾಘವೇಂದ್ರ ಬಡಾವಣೆಯಲ್ಲಿರುವ ಶ್ರೀ ಆದಿನಾಗ ಅಶ್ವತ್ಥ ವೃಕ್ಷದ ದೀಪೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಅದ್ದೂರಿಯಾಗಿ ಜರುಗಿತು.
ಶಿವರೂಪಾಯ ಅಶ್ವತ್ಥಾಯ ನಮೋ ನಮಃ. ಅಶ್ವತ್ಥನಾರಾಯಣ ಸ್ವಾಮಿ ತುಳಸಿ ದೇವತಾಭ್ಯೋ ನಮಃ.
ಈ ವೃಕ್ಷವು ಕಳೆದ ಹತ್ತು ವರ್ಷಗಳ ಹಿಂದೆ ನಶಿಸಿ ಹೋಗುವಂತ ಸಂದರ್ಭದಲ್ಲಿ ಬಡಾವಣೆಯ ಎಲ್ಲ ಸಾರ್ವಜನಿಕರು ಸೇರಿ ಇದರ ಜೀರ್ಣೋದ್ಧಾರವನ್ನ ಮಾಡಿ ಈಗ ಪ್ರತಿನಿತ್ಯವೂ ಪೂಜಾ ಕೈಂಕರ್ಯಗಳು ಇಲ್ಲಿ ನಡೆಯುತ್ತಿವೆ. ಈ ದೇವರ ಸನ್ನಿಧಿಯಲ್ಲಿ ಬಂದು ಬೇಡಿಕೊಂಡಂತ ಭಕ್ತರಿಗೆ ಸಕಲ ಸಂಪನ್ನವು ಪಡೆದುಕೊಂಡಿದ್ದಾರೆ ಎಂಬ ಮಾತಿದೆ.
ಶಿವರೂಪಾಯ ಅಶ್ವತ್ಥಾಯ ನಮೋ ನಮಃ. ಅಶ್ವತ್ಥನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪ ಪಾಪ ಸಂಭವ ತ್ರಾಹಿ ಮಾಂ ಕೃಪಯಾ ದೇವ ಶರಣಾಗತ ವತ್ಸಲಾಮಿ ದೇವತಾಭ್ಯೋ ನಮಃ. ವೇದೋಕ್ತ ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ದೋಷಗಳಿದ್ರೆ ಅದೆಲ್ಲ ಪರಿಹಾರವಾಗಿ ನಮಗೂ ನಮ್ಮ ಕುಟುಂಬಕ್ಕೆ ಉತ್ತರೋತ್ತರ ಅಭಿವೃದ್ಧಿ ಆಗಾಗೆ ನಾಗದೇವರು.
ಜೀರ್ಣೋದ್ಧಾರ ಸಮಿತಿಯ ಸದಸ್ಯರು ಈ ದೇವರ ಭಕ್ತರು ಆದ ತರಕಾರಿ ರಾಮಣ್ಣನವರು ಸನ್ನಿಧಿಯ ಬಗ್ಗೆ ಅದರ ಮಹಿಮೆ ಬಗ್ಗೆ ತಿಳಿಸಿದ್ದು ಹೀಗೆ.
ಒಂದು ಹತ್ತು ವರ್ಷದ ಹಿಂದೆ ಇಲ್ಲೊಂದು ಅರಳಿಕಟ್ಟೆ ಇತ್ತು, ಹಳೇದು. ಅದು ಎಲ್ಲ ನಶಿಸಿ ಹೋಗ್ತಾ ಇತ್ತು. ನೆಕ್ಸ್ಟ್ ಅದನ್ನು ಜೀರ್ಣೋದ್ಧಾರಕ್ಕಾಗಿ ನಾವೆಲ್ಲ ಒಂದು ಸಂಕಲ್ಪ ಮಾಡಿ ತೊಂಬತ್ತು ದಿವಸದೊಳಗೆ ಒಂದು ಮಾಡಿದ್ವಿ. ಈಗ ಹತ್ತನೇ ವರ್ಷದ ವಾರ್ಷಿಕೋತ್ಸವ ಮಾಡ್ತಾ ಇದೀವಿ. ಎಲ್ಲ ಸಾರ್ವಜನಿಕ ಸಹಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಮಾಡಿದೀವಿ. ಮತ್ತೆ ಕ- ಈ ಅರಳಿಕಟ್ಟೆ ಮತ್ತು ಅದು ಜೀರ್ಣೋದ್ಧಾರ ಮಾಡ್ಬೇಕಾದ್ರೆ ಎಲ್ಲರೂ ಸಹಕಾರ ಮಾಡಿ ಆವಾಗಿನ ಕಾಲದಲ್ಲಿ ಒಂದು ಎರಡೂವರೆ ಲಕ್ಷ ರೂಪಾಯಿ ಖರ್ಚು ಮಾಡಿ ಮಾಡಿದ್ವಿ. ಹಾಗೆ ಅಲ್ಲ ಐದನೇ ವರ್ಷದ ನಂತರ ನೆಮ್ಮದಿ ಶ್ರೀಧರ್ ಅವರು ಈ ಅದಕ್ಕೆ ಮುಖವಾಡ, ಬೆಳ್ಳಿ ಮುಖವಾಡ ಹಾಕಿದ್ರು. ಅದು ಇವತ್ತು ನಾವು ಚಂಪಾ ಪ್ರತಿ ಚಂಪಾ ಷಷ್ಠಿ ದಿವಸ ಅದನ್ನ ಹಾಕ್ಬಿಟ್ಟು ಪೂಜೆ ಮಾಡಿ ಬೆಳಿಗ್ಗೆ ಅಭಿಷೇಕ ಪೂಜೆ, ತದನಂತರ ಮಧ್ಯಾಹ್ನ ಊಟ ಇದು ಅನ್ನ ಸಂತರ್ಪಣೆ, ಸಂಜೆ ಕಾರ್ತಿಕೋತ್ಸವ ದೀಪೋತ್ಸವ ಮಾಡ್ತೀವಿ. ಎಲ್ಲ ಜನ ಸಹಕಾರದೊಂದಿಗೆ ಬಹಳ ಚಂದ ನಡೀತಾ ಇದೆ. ಹೀಗೆ ಮುಂದಿನ ಪೀಳಿಗೆಯನ್ನು ಇದನ್ನು ಚಂದ ನಡ್ಸ್ಕೊಂಡು ಹೋಗ್ಲಿ ಅಂತೇಳಿ ನಾವು ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾಗನಲ್ಲಿ ಪ್ರಾರ್ಥನೆ ಮಾಡ್ಕೊತೀವಿ.
ಸನ್ನಿಧಾನದ ಬಗ್ಗೆ ಮಾತನಾಡಿದ ಶ್ರೀನಾಥ್ ಪುರೋಹಿತರು, ಈ ಸನ್ನಿಧಿಯಲ್ಲಿ ಪ್ರತಿ ತಿಂಗಳು ಚಂಪಾಷಷ್ಠಿಯಂದು ವಿಶೇಷ ಪೂಜಾ ಕೈಂಕರ್ಯಗಳು ನಡೆಯುತ್ತವೆ. ಈ ಸನ್ನಿಧಿಯನ್ನ ತ್ರಿಮೂರ್ತಿ ಸನ್ನಿಧಿ ಎಂದು ಕರೆಯಲಾಗುತ್ತೆ. ಈ ಸನ್ನಿಧಿಯಲ್ಲಿ ಭಕ್ತರು ಬಂದು ಯಾವುದೇ ಬೇಡಿಕೆಗಳನ್ನ ಬೇಡಿಕೊಂಡು ಹೋದ್ರೆ ಫಲ ಸಿಗುವುದು ನಿಶ್ಚಿತ. ಈ ಸನ್ನಿಧಾನದಲ್ಲಿ ಚಂಪಷಷ್ಠಿ ಎಂದು ಕಾರ್ತಿಕ ಮಾಸದ ಈ depotsava ಪ್ರತಿ ವರ್ಷವೂ ನಡೆದುಕೊಂಡು ಬರುತ್ತಿದೆ. ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ಶ್ರೀನಾಥ್ರವರು ಈ ರೀತಿಯಾಗಿ ನೀಡಿದ್ರು.
ಆದಿನಾಗ ಅಶ್ವತ್ಥ ಸೇವಾ ಸಮಿತಿ ರಾಘವೇಂದ್ರ ಬಡಾವಣೆ soraba ಇವರ ಸಮ್ಮುಖದಲ್ಲಿ ಇದು ಹತ್ತನೇ ವರ್ಷದ ವಾರ್ಷಿಕೋತ್ಸವ. ಇಲ್ಲಿ ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಸೇವಾ ಸನ್ನಿಧಿಯಲ್ಲಿ ಒಂದು ಅಶ್ವತ್ಥ ಮರ ಇತ್ತು. ಅದರ ಬುಡದಲ್ಲಿ ಒಂದು naga, ಸಣ್ಣ ನಾಗರ ಕಲ್ಲಿತ್ತು. ಅದನ್ನು ಎಲ್ಲ ಇಲ್ಲಿ ಸರ್ವಸದ್ಭಕ್ತರು ಪೂಜೆ ಮಾಡ್ತಾ ಇದ್ರು. ಎಲ್ಲ ಈ ರಾಘವೇಂದ್ರ ಬಡಾವಣೆಯ ಭಕ್ತರೆಲ್ಲ ಸೇರಿ ಇದನ್ನೇನಾದ್ರೂ ಒಂದು ಪುನರುಜ್ಜೀವನಗೊಳಿಸಬೇಕು ಅಂತೇಳಿ ತಮ್ಮ ಎಲ್ಲ ಸದಸ್ಯರು ಒಟ್ಟಾಕೊಂಡು ಇಲ್ಲಿಯ ಹಿರಿಯ ನಾಗರಿಕರನ್ನು ಸೇರಿಸಿಕೊಂಡು ಒಂದು ಕಮಿಟಿಯನ್ನು ಮಾಡಿಕೊಂಡು ಒಂದು ಹತ್ತು ವರ್ಷದ ಕೆಳಗೆ ಈ ನಾಗನನ್ನು ಪುನರ್ ಪ್ರತಿಷ್ಠೆ ಮಾಡಿದ್ರು. ಅಲ್ಲಿನಿಂದ ಅವಿರತವಾಗಿ ಈ ನಾಗಸೇವೆ ನಡೀತಾ ಇದೆ. ಇಲ್ಲಿಯ ಎಲ್ಲ ಸರ್ವಸದ್ ಭಕ್ತರು ಚಂಪಾಷಷ್ಠಿ ಎಂದು ವಿಶೇಷವಾಗಿ ಈ ಪೂಜೆಯಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಹಾಗೆ ಇವತ್ತು ಪ್ರತಿ ತಿಂಗಳು ಈ ಸನ್ನಿಧಾನದಲ್ಲಿ ಷಷ್ಠಿ ಪೂಜೆ ಬೆಳಿಗ್ಗೆ ನಡೀತಾ ಇದೆ. ಅದಕ್ಕೂ ಸರ್ವಸದ್ಭಕ್ತರು ತಮ್ಮ ದೇಣಿಗೆಯನ್ನು ಹಾಗೆ ಆ ಸ್ವಾಮಿಯ ಸನ್ನಿಧಾನದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಪುರಾತನವಾದಂತಹ ಈ ದಿವ್ಯ ಸನ್ನಿಧಿ, ಅದರಲ್ಲೂ ಅಶ್ವತ್ಥನ ಬುಡದಲ್ಲಿ, ಅದಕ್ಕೆ ತ್ರಿಮೂರ್ತಿ ಸ್ವರೂಪ ಅಂತಾರೆ. ಮೂಲತಃ ಬ್ರಹ್ಮರೂಪಾಯ, ಮಧ್ಯತೋ ವಿಷ್ಣು ರೂಪಿಣಿ, ಅಗ್ರತ ಶಿವರೂಪಾಯ ಅಶ್ವತ್ಥಾಯ ನಮೋ ನಮಃ. ಹಾಗೆ ಅಶ್ವತ್ಥನಾರಾಯಣ ಮತ್ತೆ ಅಲ್ಲೇ ಬದಿಯಲ್ಲಿ ತುಳಸಿ ದೇವಿನೂ ಇದ್ದಾಳೆ. ಹಾಗೆ ತುಳಸಿ ವೃಂದಾವನ ಅಂತೀರಿ, ತುಳಸಿ ದಾಮೋದರ ಅಂತ ಹೇಳ್ತೀವಿ. ಹಾಗೆ ಆ ತುಳಸಿ ವೃಂದಾವನ, ಹಾಗೆ ಮೂರು ದೇವರುಗಳ ಒಂದು ಇರ್ತಕ್ಕಂಥ ಸಾನ್ನಿಧ್ಯ ಇದು ತ್ರಿಮೂರ್ತಿ ಸ್ವರೂಪ. ಹಾಗೆ ಇಲ್ಲಿ ಇವತ್ತು ಚಂಪಾಷಷ್ಠಿ ಪ್ರಯುಕ್ತ ಎಲ್ಲ ಸರ್ವಸದ್ಭಕ್ತರು ಸೇರಿ ಈ ಸ್ವಾಮಿಯ ಸನ್ನಿಧಾನದಲ್ಲಿ ಸೇವೆಯನ್ನು ಮಾಡ್ತಾ ಇದ್ದಾರೆ.
ಈ ವಿಶೇಷ ದೀಪೋತ್ಸವದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದ್ರು. Vijayaguli, news twelve Kannada, Soraba.